ನಮಸ್ತೆ, ಕೃತಿ ಜ್ಞಾನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ವಾರ್ಷಿಕ ಮೌಲ್ಯಾಂಕನ ಪರೀಕ್ಷೆ ಐದನೇ ತರಗತಿಯ ಮಾದರಿ ಪ್ರಶ್ನೆ ಪತ್ರಿಕೆಯ ಎರಡು ಅಂಕದ ಪ್ರಶ್ನೆಗಳನ್ನು ಬಿಡಿಸೋಣ. ಎರಡು ಅಂಕದ ಪ್ರಶ್ನೆಗಳು, ಒಂದು ಪ್ರಶ್ನೆಗೆ ಎರಡು ಮಾರ್ಕ್ಸ್. ಈಗ ಹದಿಮೂರನೇ ಪ್ರಶ್ನೆಯನ್ನು ನೋಡೋಣ. ಒಂದು ಸಾವಿರದ ಎರಡುನೂರ ಮೂವತ್ತೆಂಟು ಇಂಟು ಇಪ್ಪತ್ತೇಳರ ಗುಣಲಬ್ಧ ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಹೌದಾ? ಇದನ್ನ ಏನು ಮಾಡೋಕೆ ನಾವು ಗುಣಾಕಾರ ಲೆಕ್ಕ ಮಾಡಬೇಕು. ಇಲ್ಲಿ ನೋಡಿ ಯಾವ ರೀತಿ ಹ್ಞೂ ಇಲ್ಲಿ ನೋಡ್ರಿ, ಈಗ ಫಸ್ಟ್ ಏಳರ ಬಿಡಿ ಸ್ಥಾನದಾಗ ಏನೈತಿಲ್ಲ ಏಳು ಐತಿ. ಏಳರಲ್ಲಿ ನಾವು ಏನು ಮಾಡ್ಕೊ ಮೊದಲಿಗೆ ಗುಣಾಕಾರ ಮಾಡಬೇಕು. ಏಳೆಂಟ್ಲೆ ಐವತ್ತಾರು, ಏಳು ಮೂರಲೆ ಇಪ್ಪತ್ತೊಂದು, ಐದನ್ನು ಕೂಡಿಸಿದ್ರೆ ಎಷ್ಟಾಯ್ತಲ್ಲಿ ಇಪ್ಪತ್ತಾರು, ಏಳು ಎರಡಲೆ ಹದಿನಾಲ್ಕು, ಹದಿನೈದು ಒಂದು ಹದಿನಾರು ಆಯಿತು, ಏಳೊಂದ್ಲೆ ಏಳು ಒಂದು ಎಂಟು. ಹೌದಾ? ಇನ್ನು ಬಿಡಿ ಸ್ಥಾನದನ್ನು ನೀವು ಗುಣಾಕಾರ ಮಾಡಿದ್ರಿ. ಇನ್ನು ಹತ್ತರ ಸ್ಥಾನದಾಗ, ಹೌದಾ? ಹತ್ತರ ಸ್ಥಾನ ಮಾಡಾಕತ್ತೀರ ಅಂದಮೇಲೆ ನಾವು ಇಲ್ಲಿ ಹತ್ತರ ಸ್ಥಾನದಾಗಿಂತ ನಾವು ಏನು ಮಾಡ್ಕೊ ಅಂಕಿಗಳನ್ನು ಇಟ್ಕೋತ ಹೋಗ್ಬೇಕು. ಈ ಬಿಡಿ ಸ್ಥಾನಕ್ಕೆ ನಾವೇನು ಪ್ಲಸ್ ಅನ್ನು ಹಾಕಬೇಕು. ಈಗ ಹತ್ತರ ಸ್ಥಾನ ಅಂಕಿನ ಏನ ಗುಣಾಕಾರ ಮಾಡಬೇಕು. ಎರಡು ಎಂಟ್ಲೆ ಹದಿನಾರು, ಕ್ಯಾರಿ ಒಂದಿಗೆ ಏನು ಮಾಡ್ರಿ ಮ್ಯಾಲ್ ಕೊಡ್ರಿ. ಎರಡು ಮೂರ್ಲೆ ಆರು ಒಂದು ಏಳು, ಎರಡೆರಡ್ಲೆ ನಾಲ್ಕು, ಎರಡು ಒಂದ್ಲೆ ಎರಡು. ಈಗ ಏನು ಮಾಡ್ಬೇಕು, ಇವನ್ನ ಇವೆರಡನ್ನ ಏನು ಮಾಡಬೇಕು ಕೂಡಿಸ್ಬೇಕು. ಆರಕ್ಕೆ ಆರು, ಆರು ಆರು, ಆರು ಮತ್ತು ಆರನ್ನು ಕೂಡಿಸಿದ್ರೆ ಎಷ್ಟಾತಲ್ಲಿ ಹನ್ನೆರಡು ಆಯ್ತು. ಆರು ಏಳು ಎಷ್ಟಾಯ್ತು ಇಲ್ಲಿ ಹದಿನಾಲ್ಕು ಆಯಿತು. ಎಂಟು ನಾಲ್ಕು ಹನ್ನೆರಡು ಒಂದು ಹದಿಮೂರು, ಎರಡು ಒಂದು ಮೂರು. ಎಷ್ಟಾಯ್ತಪ್ಪ ಅಂತಂದ್ರೆ ಮೂವತ್ತ್ಮೂರು ಸಾವಿರದ ನಾಲ್ಕುನೂರ ಇಪ್ಪತ್ತಾರು ಏನಾಯ್ತಪ್ಪ ಇದು ಆನ್ಸರ್ ಗುಣಲಬ್ಧ ಆಯಿತು. ಹದಿನಾಲ್ಕನೇದು, ಎರಡು ಸಾವಿರದ ಆರುನೂರ ನಲವತ್ತೇಳನ್ನು ಹದಿಮೂರರಿಂದ ಭಾಗಿಸಿದಾಗ ದೊರಕುವ ಭಾಗಲಬ್ಧ ಮತ್ತು ಶೇಷ ಕಂಡುಹಿಡಿಯಿರಿ. ಎರಡು ಭಾಗಲಬ್ಧ ಮತ್ತು ಶೇಷ ಎರಡನ್ನು ಏನು ಮಾಡ್ಬೇಕು ನಾವು ಕಂಡುಹಿಡಿ ಅಂತ ಹೇಳಿದ್ದಾರೆ. ನೋಡ್ರಿ, ಈಗ ಏನು ಮಾಡ್ಬೇಕು, ಹದಿಮೂರ್ಲೆ ಏನು ಮಾಡ್ಬೇಕು ನಾವು ಭಾಗಾಕಾರ ಮಾಡಬೇಕು. ಹದಿಮೂರು ಎಷ್ಟಲೇ ಫಸ್ಟ್ ಎರಡು ತಗೋರಿ ಬರಲ್ಲ, ಆಮೇಲೆ ಎರಡು ಸ್ಥಾನಗಳನ್ನು ನಾವು ಮಾಡ್ಬೇಕು ತಗೋಬೇಕು. ಹದಿಮೂರು ಎಷ್ಟಲೇ ಇಪ್ಪತ್ತಾರು, ಹದಿಮೂರು ಎರಡಲೇ ಇಪ್ಪತ್ತಾರು. ಹೌದಾ? ಏನಾಯ್ತು, ಆರು ಎರಡು ಆರು ಕಳೆದ್ರೆ ಸೊನ್ನೆ, ಎರಡು ಎರಡು ಕಳೆದ್ರೆ ಸೊನ್ನೆ. ಈಗ ನಾವೇನು ಮಾಡಬೇಕು, ನಾಲ್ಕನ್ನ ಏನು ಮಾಡ್ಬೇಕು ಇಲ್ಲಿ ಕೆಳಗೆ ಇಳಿಸ್ಕೋಬೇಕು. ಹೌದಾ? ಹದಿಮೂರೊಳಗೆ ನಾಲ್ಕು ಬರುತ್ತಾ ಬರಲ್ಲ, ಹಾಗಾಗಿ ನಾವೇನು ಮಾಡ್ಬೇಕು ಇದನ್ನು ಇಳಿಸ್ಕೋಬೇಕು, ಏಳನ್ನ ಇಳಿಸ್ಕೋಬೇಕು. ಏಳನ್ನ ಇಳಿಸ್ಕೊಂಬಂತಾಗ ನಾವೇನು ಮಾಡ್ಬೇಕು ಇಲ್ಲಿ ಒಂದು ಸೊನ್ನೆಯನ್ನ ಕೊಡ್ಬೇಕು. ಸೊನ್ನೆಯನ್ನು ಕೊಟ್ಟು ಏನು ಮಾಡ್ಬೇಕು ನಾವು ಏಳನ್ನ ಇಳಿಸ್ಕೋಬೇಕು. ಈಗ ಹದಿಮೂರ ಮೂರ್ಲೆ ಮೂವತ್ತೊಂಬತ್ತು, ಹದಿಮೂರು ನಾಲ್ಕಲೆ ಐವತ್ತೆರಡು ಆಗ್ತದೆ, ಹೆಚ್ಚಿಗೆ ಆಗ್ತದೆ. ಅದಕ್ಕಿಂತ ಇದಕ್ಕಿಂತ ಏನು ಮಾಡ್ಬೇಕು ನಾವು ಕಡಿಮೆಯನ್ನ ತಗೋಬೇಕು. ಹದಿಮೂರ ಮೂರ್ಲೆ ಮೂವತ್ತೊಂಬತ್ತು. ಈಗ ನೋಡ್ರಿ, ಈಗ ಏಳರೊಳಗೆ ಒಂಬತ್ತು ಕಳ್ಯಾಕ ಬರಲ್ಲ, ಹಾಗಾಗಿ ನಾವೇನು ಮಾಡೋಕಿಲ್ಲ ಕ್ಯಾರಿ ತಗೋಬೇಕು. ಹೌದಾ? ಏಳರೊಳಗೆ ನಾವೇನು ಮಾಡೋಕು ಒಂಬತ್ತನ್ನ ಕಳೆದ್ರೆ ಎಷ್ಟಾಯ್ತಲ್ಲಿ ಎಂಟು ಉಳಿತು. ಆಮೇಲೆ ನಾಲ್ಕರ ಇದು ಮೂರು ಒಂದು ನಾಲ್ಕು ಆಯ್ತು, ನಾಲ್ಕರೊಳಗೆ ನಾಲ್ಕು ಕಳೆದ್ರೆ ಸೊನ್ನೆ. ನೋಡ್ರಿ ಇಲ್ಲಿ ಇದು ಬಂದಿರ್ತಕ್ಕಂಥದ್ದು ಇದೇನು ಎರಡ್ನೂರ ಮೂರ ಮೂರು ಅನ್ನೋದು ಭಾಗಲಬ್ಧ. ನೋಡಿ ಹಿಂಗೆ ಬರೋದು ಏನು ಮಾಡ್ಬೇಕು ನೀವು ಭಾಗಲಬ್ಧ ಎರಡ್ನೂರ ಮೂರು ಬಂತು. ಶೇಷ ಇಲ್ಲಿ ಉಳಿದಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಶೇಷ, ಶೇಷ ಎಷ್ಟು ಉಳಿತಪ್ಪ ಅಂತಂದ್ರೆ ಎಂಟು ಉಳಿದದ. ಈ ರೀತಿ ನೀವೇನು ಮಾಡ್ಬೇಕು ಆನ್ಸರನ್ನು ಹಚ್ಚಿದ್ರೆ ಮಾತ್ರ ನಿಮ್ಗೆ ಏನಾಗ್ತದೆ ಎರಡು ಅಂಕಗಳ ದೊರಿತಾವು.
ಹದಿನೈದನೇದು ಜೀರೋ ಪಾಯಿಂಟ್ ಎಪ್ಪ ಏಳು ಎರಡನ್ನು ದಶಮಾಂಶ ಭಿನ್ನರಾಶಿಯಾಗಿ ಬರೆದು ಪದಗಳಲ್ಲಿ ವ್ಯಕ್ತಪಡಿಸಿ. ಹೌದಾ? ಮೊದ್ಲಿಗೆ ಅವ್ರು ಏನ್ ಮಾಡ್ಯಾರ, ಭಿನ್ನರಾಶಿ ಒಳಗೆ ಕೇಳ್ಯಾರ, ಭಿನ್ನರಾಶಿ ಒಳಗೆ ಬರೀಬೇಕು. ಆ ನಂತರ ಏನ್ ಮಾಡಕ್ ನಾವು ಪದಗಳಲ್ಲಿ ಅದನ್ನ ವ್ಯಕ್ತಪಡಿಸ್ಬೇಕಂತ ಹೇಳ್ಯಾರ. ನೋಡ್ರಿ ಈಗ ಜೀರೋ ಬಿಂದು ಏಳು ಎರಡು ಐತಿ. ಹೌದಾ? ಇದನ್ನ ನಾವು ಏನ್ ಮಾಡ್ಬೇಕು, ಭಿನ್ನರಾಶಿ ಒಳಗೆ ಇಡಬೇಕು. ಮೊದ್ಲಿಗೆ ಏನ್ ಮಾಡ್ಬೇಕು, ಎಪ್ ಏಳು ಎರಡು ಹಿಂಗ್ ಮ್ಯಾಲೆ ಇಟ್ಕೊಂಡು ಛೇದದಾಗ ಏನ್ ಮಾಡ್ಬೇಕು, ಎರಡು ಸ್ಥಾನ ಮತ್ತೆ ನಾವು ಎರಡು ಸೊನ್ನೆಗಳನ್ನ ಇಡ್ಬೇಕು. ಎರಡು ಸ್ಥಾನ ಎರಡು ಸೊನ್ನೆಗಳು. ಹೌದಾ? ಈ ರೀತಿ ನಾವು ಏನ್ ಮಾಡ್ಬೇಕು, ಭಿನ್ನರಾಶಿ ಒಳಗ ಮೊದ್ಲಿಗೆ ನಾವು ಇಟ್ಟಿವಿ. ಇದನ್ನ ನಾವ್ ಏನ್ ಮಾಡ್ಬೇಕು, ಪದಗಳಲ್ಲಿ ವ್ಯಕ್ತಪಡಿಸ್ತೀವಿ. ಏನಾಯ್ತಪ್ಪ ಈಗಂದ್ರ ಭಿನ್ನರಾಶಿ ಇಟ್ಟಿದ್ದ ಇಟ್ಟ ನಂತರ ನೂರನೆಯ ಹೆಂಗ್ ಬರಿಬೇಕಪ್ಪ ಅಂತಂದ್ರ ನೂರನೆಯ ಎಪ್ಪತ್ತ ಎರಡು ಎಪ್ಪತ್ತೆರಡು ಹಿಂಗ್ ಬರಿಬೇಕು ನೋಡ್ ಮಕ್ಕಳ. ಇನ್ನ ಹದಿನಾರನೇಕ ಗೀತಾಳ ಹತ್ತಿರ ರು ಆರ್ನೂರ ಮೂವತ್ತೆಂಟು ಇದೆ. ಅವಳ ತಾಯಿಯ ರು ಎರಡ್ನೂರ ಎಂಬತ್ಮೂರು ಇಪ್ಪತ್ತೈದು ಪೈಸೆಯನ್ನು ಕೊಟ್ಟಳು. ಹಾಗಾದರೆ ಈಗ ಅವಳ ಹತ್ತಿರ ಇರುವ ಒಟ್ಟು ಹಣ ಎಷ್ಟು? ಅಂದ್ರೆ ಗೀತಾಳ ಹತ್ತಿರ ಎಷ್ಟದಾವಂತ ಆರ್ನೂರ ಮೂವತ್ತೆಂಟು, ಅವಳ ತಾಯಿ ಹತ್ತಿರ ಎಷ್ಟದಾವು ಎರಡ್ನೂರ ಎಂಬತ್ಮೂರು ರೂಪಾಯಿ ಇಪ್ಪತ್ತೈದು ಪೈಸೆ ಐತಿ. ಹಾಗಾದ್ರೆ ಅವಳ ಬಳಿ ಅವಳ ಹತ್ತಿರ ಇರುವ ಒಟ್ಟು ಹಣ ಎಷ್ಟು ಅಂತ ಕೇಳಿದಾರೆ ಅವರು. ಈಗ ಏನ್ ಮಾಡ್ಬೇಕು, ಗೀತಾಳ ಬಳಿ ಇರ್ತಕ್ಕಂಥದ್ದು ಮತ್ತು ಅವ್ರ ತಾಯಿ ಬಳಿ ಇರ್ತಕ್ಕಂಥದ್ದು ಒಟ್ಟು ಅಂದಾರ. ಒಟ್ಟು ಅಂದ್ಕೊಳ್ಳಿ ನಾವೇನ್ ಮಾಡ್ಬೇಕು, ಅದನ್ನ ಕೂಡಿಸ್ಬೇಕು. ಹೌದಾ? ಹಾಗಾಗಿ ನಾವೇನ್ ಮಾಡ್ಬೇಕು, ಫಸ್ಟಿಗೆ ನೀವೇನ್ ಮಾಡ್ಬೇಕು, ಈ ರೀತಿ ಬರ್ಬೇಕು. ಗೀತಾಳ ಹತ್ತಿರ ಇರುವ ಹಣ ಅಂತಂದು ಸಮಚಿಹ್ನೆ ಹಾಕಿ ಅಕ್ಕಿ ಬಳಿ ಇರ್ತಕ್ಕಂಥ ಹಣವನ್ನ ಬರ್ಕೋಬೇಕು. ಆಮೇಲೆ ತಾಯಿ ಹತ್ತಿರ ಇರುವ ಹಣ ಅಂತಂದು ಬರೆದ ತಾಯಿ ಹತ್ತಿರ ಎಷ್ಟದ ಅವನಷ್ಟು ಬರೆದ ಬರಿಬೇಕು. ಬರೆದ ನಂತರ ಏನ್ ಮಾಡ್ತೀರಿ ನೀವು, ಅವನ ಎರಡನ್ನ ಒಟ್ಟು ಹಣ ಅಂತಂದಾಗ ನಾವೇನ್ ಮಾಡ್ಕೊಲಿ, ಆ, ಸಂಕಲನ ಮಾಡ್ಬೇಕು. ಹೌದಾ? ಇಲ್ಲಿ ಏನು ಇಲ್ಲ ಅಂದ್ರೆ ಜೀರೋ ಪೈಸಾ ಅಂತ ಹಾಕೊಂಡಿ ನಾನು. ಜೀರೋ ಐದನ್ನ ಕೂಡ್ಸಿದ್ರೆ ಐದು, ಜೀರೋ ಎರಡನ್ನ ಕೂಡ್ಸಿದ್ರೆ ಎರಡು, ಇದು ಬಿಂದುಗ ಬಿಂದು. ಹ್ಮ್ ಇಲ್ಲಿ ಬಿಂದು. ಎಂಟು ಮೂರನ್ನ ಕೂಡ್ಸಿದ್ರೆ ಎಷ್ಟಾಯ್ತು ಅಲ್ಲಿ, ಹನ್ನೊಂದಾಯ್ತು. ಈಗ ನೋಡ್ರಿ, ಎಂಟು ಮೂರು ಹನ್ನೊಂದು ಒಂದು ಎಷ್ಟಾಯ್ತು ಇಲ್ಲಿ, ಹನ್ನೆರಡು ಆಯ್ತು. ಆರು ಎರಡು ಎಂಟು ಒಂದು ಒಂಬತ್ತು. ಹೌದಾ? ಆಕಿ ಕಡೆ ಒಟ್ಟು ಹಣ ಎಷ್ಟು, ಒಟ್ಟು ಹಣ ಎಷ್ಟು ಅದಾವಪ್ಪ ಆಕಿ ಕಡೆ, ಒಟ್ಟು ಹಣ ಅಂತ ಹಿಂಗ್ ಬರೋದು ಒಂಬತ್ನೂರ ಇಪ್ಪತ್ತೊಂದು ರೂಪಾಯಿ ಇಪ್ಪತ್ತೈದು ಪೈಸೆ. ನೀವು ಒಂದು ಸೆಂಟೆನ್ಸ್ ಬೇಕಾದ್ರೆ ನೀವೇನ್ ಮಾಡಬೇಕು, ಇಲ್ಲಿ ಬರ್ರಿ ಗೀತಾಳ ಹತ್ತಿರ ಇರುವಂತ ಒಟ್ಟು ಹಣ ಅಂತಂದು ನೀವೇನ್ ಮಾಡಬೇಕು, ಒಂಬತ್ನೂರ ಇಪ್ಪತ್ತೊಂದು ಇಪ್ಪತ್ತೈದು ಪೈಸೆ ಅಂತ ನೀವೇನ್ ಮಾಡಬೇಕು ಬರ್ಕೊ ಹೇಳ್ಬೇಕಾಗ್ತದೆ. ಹದಿನೇಳದು ಹದಿನೇಳು ಕಿಲೋಗ್ರಾಮ್ ಮೂರ್ನೂರ ಅರವತ್ತು ಗ್ರಾಮ್ ಮತ್ತು ಹದಿನೆಂಟು ಕಿಲೋಗ್ರಾಮ್ ಏಳ್ನೂರ ತೊಂಬತ್ತು ಗ್ರಾಮ್ ಇವುಗಳನ್ನ ಕೂಡಿ, ಕೂಡಿ ಅಂದ್ರೆ ಏನ್ ಮಾಡಂತಂದ್ರೆ ಕೂಡಿಸೋದು. ಹೌದಾ? ಯಾವ ರೀತಿ ನಾವು ಹಚ್ಕೋಬೇಕಪ್ಪ ಅಂತಂದ್ರ ಹದಿನೇಳು ಕಿಲೋಗ್ರಾಮ್ ಮೂರ ಅರವತ್ತು ಗ್ರಾಮ್ ಹಚ್ಕೊಂಡ್ರೆ ಆಮೇಲೆ ಕೆಳಗೆ ಏನು ಮಾಡ್ಬೇಕು, ಇನ್ನೊಂದು ಕೊಟ್ಟಾರ ಅವನ ಹದಿನೆಂಟು ಕಿಲೋಗ್ರಾಮ್ ಮತ್ತು ಏಳ್ನೂರ ತೊಂಬತ್ತು ಗ್ರಾಮ್. ಹೌದಾ? ಗ್ರಾಮ್ ಗ್ರಾಮ್ಗಳನ್ನು ಏನು ಮಾಡ್ಬೇಕು, ಕೆಳ ಕೆಳ ಹಚ್ಕೋಬೇಕು. ಕಿಲೋಗ್ರಾಮ್ ಇದ್ದಿದ್ದನ್ನು ಕೆಳ ಕೆಳ ಹಚ್ಕೊಂಡು ನಾವು ಏನು ಮಾಡ್ಬೇಕು, ಇಲ್ಲೇ ಲೆಕ್ಕ ಮಾಡಬೇಕು. ಜೀರೋ ಇದಕ್ಕೆ ಜೀರೋ. ಇಲ್ಲಿ ನೋಡ್ರಿ, ಒಂಬತ್ತು ಮತ್ತು ಆರನ್ನು ಕೂಡ್ಸಿದ್ರೆ ಎಷ್ಟಾಯ್ತಪ್ಪ ಅಲ್ಲಿ ಹದಿನೈದು ಆಯಿತು. ಯೋ ಮೂರು ಏಳು ಹತ್ತು ಒಂದು ಹನ್ನೊಂದು. ಹೌದಾ? ಇದನ್ನ ಏನು ಮಾಡ್ಬೇಕು, ಇಲ್ಲಿ ಕಿಲೋಗ್ರಾಮದ ಇಲ್ಲಿ ಬರ್ದಿರ್ತಿರಲ್ಲ, ಈ ಸೈಡ್ ನಾವು ಏನು ಮಾಡ್ಬೇಕು, ಕೈಲ ಕೊಡ್ಬೇಕು. ಇಲ್ಲಿ ದಶಕ ಕೊಟ್ಟು ಏನು ಮಾಡ್ಬೇಕು, ನೀವು ಲೆಕ್ಕ ಮಾಡ್ಬೇಕು. ಏಳು ಎಂಟು ಒಂದು ಇದನ್ನು ಕೂಡಿಸ್ಬೇಕು. ಅಷ್ಟು ಕೂಡಿಸಿದ್ರೆ ಎಷ್ಟಾಯ್ತು ಅಲ್ಲಿ ಹದಿನಾರು ಆಯಿತು. ಒಂದು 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 ಎಷ್ಟಾಯ್ತು ಇಲ್ಲಿ ಮೂರಾಯಿತು. ಹೌದಾ? ಮೂವತ್ತಾರು ಕಿಲೋಗ್ರಾಮ್ ಒಂದೂರ ಐವತ್ತು ಗ್ರಾಮ್ ಆಯಿತು. ಹದಿನೆಂಟನೇದು, ಒಬ್ಬ ಹಾಲಿನ ವ್ಯಾಪಾರಿಯ ಬಳಿ ಇಪ್ಪತ್ತೈದು ಲೀಟರ್ ಹಾಲು ಇದೆ. ಇದರಲ್ಲಿ ಅವನು ಹದಿನೈದು ಲೀಟರ್ ಐದುನೂರ ಎಪ್ಪತ್ತು ಮಿಲಿ ಲೀಟರ್ ಹಾಲನ್ನು ಮಾರಿದನು. ಹಾಗಾದರೆ ಉಳಿದಿರುವ ಹಾಲಿನ ಪ್ರಮಾಣ ಎಷ್ಟು? ಹೌದಾ? ಅವನ ಬಳಿ ಒಟ್ಟು ಟೋಟಲ್ ಹಾಲುಗಳು ಎಷ್ಟದ, ಇಪ್ಪತ್ತೈದು ಲೀಟರ್ ಅದಾವ. ಅದರಲ್ಲಿ ಅವನು ಎಷ್ಟು ಮಾರ್ತಾನ, ಹದಿನೈದು ಲೀಟ್ರ್ ಮಾರ್ತಾನ. ಹದಿನೈದು ಲೀಟ್ರ್ ಐದು ಐದುನೂರ ಎಪ್ಪತ್ತು ಮಿಲಿ ಲೀಟರ್ ಹಾಲನ್ನು ಏನು ಮಾಡ ಮಾಡ್ತಾನೆ ಮಾರ್ತಾನ. ಅವನ ಬಳಿ ಉಳಿದಿರುವ ಉಳಿದಿರುವ ಹಾಲು ಅಂದ್ರೆ ಅವ್ನು ಮಾರಿದಾಗ ಅವನ ಬಳಿ ಎಷ್ಟು ಉಳೀತು ಅಂದ್ರೆ ನಾವು ಏನು ಮಾಡ್ಬೇಕು, ಇಲ್ಲಿ ಇಪ್ಪ ಅಂದ್ರೆ ಕಳಿಬೇಕಾಗ್ತದೆ ಇಲ್ಲಿ ಲೆಕ್ಕಗಳನ್ನು. ಈಗ ಇಪ್ಪತ್ತೈದು ಲೀಟ್ರನ್ನು ನೀವು ಮ ಈ ರೀತಿ ಬರ್ಕೋಬೇಕು. ಹಾಲಿನ ವ್ಯಾಪಾರಿ ಬಳಿ ಇರುವ ಹಾಲು ಎಷ್ಟು, ಇಪ್ಪತ್ತೈದು ಲೀಟರ್. ಹಾಲಿನ ವ್ಯಾಪಾರಿ ಮಾರಿದ ಹಾಲು ಎಷ್ಟು ಅದಾವು, ಹದಿನೈದು ಲೀಟರ್ ಐದುನೂರ ಎಪ್ಪತ್ತು ಮಿಲಿ ಲೀಟರ್. ಹೌದಾ? ಇಲ್ಲಿ ಇಪ್ಪತ್ತೈದು ಲೀಟರ್ ಆಲ್ರೆಡಿ ಅದಾವು, ಇಲ್ಲಿ ಏನು ಇಲ್ಪ ಮಿಲಿ ಲೀಟರ್ ಇಲ್ಲ. ಹಾಗಾಗಿ ನಾವು ಇಲ್ಲಿ ನೋಡಿ ಮೂರು ಜೀರೋಗಳನ್ನು ಹಾಕೋಬೇಕು. ಮೂರು ಸ್ಥಾನ ಇಲ್ಲಿ ಕೆಳಗದ, ಮೇಲೆ ಮೂರು ಸ್ಥಾನಗಳನ್ನು ಹಾಕೊಂಡು ನಾವು ಏನು ಮಾಡ್ಬೇಕು, ಈಗ ಲೆಕ್ಕ ಮಾಡ್ಬೇಕು. ಏನು ಮಾಡ್ಬೇಕಪ್ಪ, ಉಳಿದ ಅಂತ ಕೇಳ್ಯಾರ, ಉಳಿದ ಅಂದ್ಕೂಡ ನಾವು ಏನು ಮಾಡ್ಬೇಕಲ್ಲಿ ಕಳಿಬೇಕು. ಹಾಗಾಗಿ ಜೀರೋ ಒಳಗೆ ಜೀರೋ ಹೋದ್ರೆ ಜೀರೋ, ಜೀರೋ ಒಳಗೆ ಏಳು ಕಳ್ಯಾಕೆ ಬರಂಗಿಲ್ಲ. ಹಾಗಾಗಿ ನಾವು ಏನು ಮಾಡ್ಬೇಕು ಅಂದ್ರೆ ದಶಕ ತೊಗೊಬೇಕು. ತೊಗೊಂಡು ನಾವೇನು ಮಾಡ್ಬೇಕು, ಇದು ಎಷ್ಟಾಯಿತು, ಹತ್ತಾಯ್ತು. ಹತ್ತರೊಳಗೆ ಏಳು ಕಳೆದ್ರೆ ಮೂರಾಯಿತು. ಇಲ್ಲಿ ಜೀರೋದ ಐದು ಕಳ್ಯಾಕೆ ಬರ, ಹಾಗಾಗಿ ನಾವೇನು ಒಂದು ದಶಕ ತೊಗೊಂಡು ಏನು ಮಾಡ್ಬೇಕಲ್ಲಿ ಹತ್ತಾಯ್ತು. ಈಗ ಹತ್ತರೊಳಗೆ ಆರು ಕಳೆದ್ರೆ ಎಷ್ಟಾಯಿತು, ನಾಲ್ಕು. ಹೌದಾ? ಇನ್ನು ಇದು ಲೀಟರ್ಗೆ ಲೀಟ್ರ್ ಪಾಯಿಂಟ್ ಐದರೊಳಗೆ ಇಲ್ಲಿ ಆರು ಅದ. ಹೌದಾ? ಐದು ಒಂದು ಆರು, ಐದರೊಳಗೆ ಆರು ಕಳ್ಯಾಕೆ ಬರಲ್ಲ. ಹಾಗಾಗಿ ನಾವೇನು ಮಾಡ್ಬೇಕು, ಇಲ್ಲಿ ಕೈಲಗಳನ್ನ ತಗೊಂಡು ಹದಿನೈದು ಆಯ್ತು. ಹದಿನೈದರೊಳಗೆ ಆರು ಕಳೆದ್ರೆ ಎಷ್ಟಾಯ್ತಪ್ಪ ಅಂತಂತಂದ್ರೆ ಒಂಬತ್ತಾಯ್ತು. ಇಲ್ಲಿ ಒಂದು ಒಂದು ಎರಡು ಆಯ್ತು. ಎರಡರೊಳಗೆ ಎರಡು ಕಳೆದ್ರೆ ಸೊನ್ನೆ. ಹೌದಾ? ಅವನ ಬಳಿ ಉಳಿದಿರ್ತಕ್ಕಂಥ ಹಾಲುಗಳೇ ಹಾಲು ಎಷ್ಟಾಯ್ತಪ್ಪ ಅಂತಂದ್ರೆ ಹಾಲು is equal to ಎಷ್ಟಾಯ್ತು, ಒಂಬತ್ತು ಲೀಟರ್ ನಾಲ್ಕುನೂರ ಮೂವತ್ತು ಮಿಲಿ ಲೀಟರ್ ಹಾಲು ಏನಾಯ್ತು ಅವನ ಬಳಿ ಉಳಿತು.
ಹತ್ತೊಂಬತ್ತನೇದು, ಆರು ವರ್ಷ ನಾಲ್ಕು ತಿಂಗಳಿನಿಂದ ಮೂರು ವರ್ಷ ಎಂಟು ತಿಂಗಳನ್ನ ಕಳೆಯಿರಿ. ಹೌದಾ? ಕಳೆಯಿರಿ ಅಂದಾಗ ನಾವೇನ್ ಮಾಡ್ಬೇಕು, ಅವನ ಅವ್ರು ಕಳೆಯಿರಿ ಅಂತಂದ್ರೆ ನಾವೇನ್ ಮಾಡ್ಬೇಕು, ಆರು ವರ್ಷ ನಾಲ್ಕು ತಿಂಗಳು ಈ ರೀತಿ ಇಟ್ಕೊಂಡು ಏನ್ ಮಾಡ್ಬೇಕು, ಕಳಿಬೇಕೀಗ. ಈಗ ನಾಲ್ಕರೊಳಗೆ ಎಂಟು ಕಳ್ಯಾಕ ಬರ, ಆಗ ನಾವೇನ್ ಮಾಡ್ಬೇಕು ಅಂದ್ರೆ ಕ್ಯಾರಿ ತಗೋಬೇಕು. ಹದಿನಾಲ್ಕು ಆತು. ಹದಿನಾಲ್ಕರೊಳಗೆ ಎಂಟು ಕಳೆದ್ರೆ ಎಷ್ಟಾಯ್ತಪ್ಪ ಅಂತಂದ್ರೆ ನಾ ಆರು, ಆರಾಯ್ತು. ಆಮೇಲೆ ಇಲ್ಲಿ ಆರು ತಿಂಗಳು ಇಟ್ಕೋರಿ. ಆಮೇಲೆ ಆರೊಳಗೆ ನಾಲ್ಕು, ಇದು ಮೂರು ಮತ್ತು ಒಂದು ಕೂಡ್ಸಿದ್ರೆ ಎಷ್ಟು, ನಾಲ್ಕು ಆತು. ಆರೊಳಗೆ ನಾಲ್ಕು ಕಳೆದ್ರೆ ಎರಡು. ಹೌದಾ? ಎಷ್ಟಾಯ್ತು ಈಗ ಆನ್ಸರ್? ಎರಡು ವರ್ಷ ಆರು ತಿಂಗಳು. ಇಪ್ಪತ್ತನೇದು, ಈ ಕೆಳಗಿನ ಆಕೃತಿಗಳಿಗೆ ಪ್ರತಿಬಿಂಬಗಳನ್ನ ರಚಿಸಿ ಅಂತ ಕೇಳ್ಯಾರ. ಹೌದಾ? ಇಲ್ಲಿ ಏನ್ ಮಾಡ್ಯಾರ ಅವರು, ಒಂದು ಇದ್ರೊಳಗ ಬಾಕ್ಸ್ ಅಂತ ಬರ್ದಾರ ಅವರು. ಅದನ್ನ ನಾವ್ ನೋಡಿ ಪ್ರತಿಬಿಂಬ, ಅದ್ರ ಪ್ರತಿಬಿಂಬ ಹೆಂಗ್ ಮೂಡ್ತೈತಪ್ಪ ಅಂದ್ರೆ ಇದನ್ನ ಈ ರೀತಿ ನಾವು ಇದು ಮಾಡಿದಾಗ ನೋಡಿ, ಬಿ ಇದ್ದಿದ್ದನ್ನ ಈ ರೀತಿ ಮಾಡಿದಾಗ ಬಿ ಎಲ್ಲಿ ಬರ್ತದ, ಇಲ್ಲಿ ಬರ್ತದ. ಆಗ ಈ ರೀತಿ, ಆಗ ಎಕ್ಸ್ ಅಂದ್ರೆ ಇಲ್ಲೇ ಬೀಳ್ತದ ಅದು. ಹೌದಾ? ಎಕ್ಸ್ ಓ ಬಿ ಈ ರೀತಿ ಏನಾಗ್ತದಲ್ಲ ಪ್ರತಿಬಿಂಬ ಮೂಡ್ತದ. ಈ ರೀತಿ ನೀವು ಏನ್ ಮಾಡ್ಬೇಕು, ಬರಿಬೇಕು. ನೆಕ್ಸ್ಟ್ ಇದು ನೋಡ್ರಿ, ಇದು ಏನ್ ಮಾಡ್ತದೆ, ಹಿಂಗೆ ಐತ್ಲ ಈ ರೀತಿ ಇಲ್ಲೇ ಬೀಳ್ತದ. ಹೌದಾ? ಈ ರೀತಿ ಹಿಂಗ ಹೊಳಸ್ ಹಾಕೊಂಡ್ರೆ ನಿಮ್ಗೆ ಏನಾಗ್ತದಲ್ಲಿ, ಯಾವ ರೀತಿ ಬೀಳ್ತದಪ್ಪ ಅಂತಂದ್ರ ನೋಡ್ರಿ, ಇದನ್ನ ಹಿಂಗ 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 ಹಾಕಿದ ಕೂಡ ಏನಾಕ ಇದು ಏನಾಗ್ತದೆ, ಇಲ್ಲೇ ಬೀಳ್ತದ. ಹೌದಾ? ಈ ರೀತಿ ಇದನ್ನ ಇಲ್ಲೇ ಬೀಳ್ತದ. ಬಿತ್ತಂದ್ರೆ ಇದೇನ್ ಮಾಡ್ರಿ, ಇದಕ್ಕೆ ಸೈಡ್ ಮಾಡ್ರಿ, ಇದು ಖಾಲಿ, ಇದು ಇಲ್ಲಿ ಬೀಳ್ತದ. ಇದು ನೋಡ್ರಿ, ಇದು ಖಾಲಿ, ಇದು ಹಿಂಗ ಇಲ್ಲಿ ಬೀಳ್ತದ. ಇದನ್ನ ಏನ್ ಮಾಡ್ರಿ, ಈ ತರ ಏನ್ ಮಾಡ್ರಿ ನೀವು ಪ್ರತಿಬಿಂಬಗಳನ್ನ ರಚಿಸ್ಬೇಕಾಗ್ತದ. ಹೌದಾ? ಈ ರೀತಿ ನೀವು ಸಿಸಿಲೆ ನೀಟಾಗಿ ಬಿಡಿಸಿದ್ರೆ ನಿಮ್ಗೆ ಎರಡು ಮಾರ್ಕ್ಸ್ ದೊರೀತಾವು. ಇಪ್ಪತ್ತೊಂದನೇದು, ಈ ಕೆಳಗಿನ ಆಕೃತಿಗಳೇ ಜಾಲಾಕೃತಿಗಳನ್ನ ರಚಿಸಿ. ಹೌದಾ? ಇದು ಸಿಲಿಂಡರ್ದ ಏನ್ ಮಾಡೋಕು, ಜಾಲಾಕೃತಿ ನೀವೇನ್ ಮಾಡೋದು ತೆಗಿಬೇಕು. ಅಂದ್ರೆ ಇದ್ರ ಮೇಲ್ಮೈ ಲಕ್ಷಣ ಗೊತ್ತಿರ್ಬೇಕು ನಿಮ್ಗೆ. ಏನೈತಿ, ಒಂದು ಆಯತಾಕಾರ ಮುಖ ಐತಿ, ಎರಡು ವೃತ್ತಾಕಾರದ ಮುಖಗಳು. ಅವನ್ನ ಹೆಂಗ್ ಮಾಡ್ಬೇಕಪ್ಪ ಅಂತಂದ್ರೆ ನೀವು ಚಂದಾಗಿ ಸಿ ಸಿಲಿ ಏನ್ ಮಾಡ್ಬೇಕು, ಸೇ ಸ್ಕೇಲ್ ತಗೊಂಡು ಫಸ್ಟಿಗೆ ಆಯತಾಕಾರದ ಒಂದು ಆಯತವನ್ನ ರಚಿಸ್ಬೇಕು. ಈ ರೀತಿ ರಚಿಸಿ ಮ್ಯಾಲೊಂದು ರೌಂಡ್ ಒಂದು ಕೆಳಗ ರೌಂಡ್ ಈ ರೀತಿ ತೆಗೆದ್ರೆ ಏನಾಗ ಸಿಲಿಂಡರ್ದ ಜಾಲಾಕೃತಿ ಆಗ್ತದ. ಆಮೇಲೆ ಶಂಕುವಿನ ಜಾಲಾಕೃತಿ ಹೆಂಗ್ ತೆಗಿಬೇಕಪ್ಪ ಅಂತಂದ್ರೆ ಈ ರೀತಿ ನೀವು ಸ್ಕೇಲ್ ತಗೊಂಡು ಇಲ್ಲಿ ಕೆಳಗಿನ ಒಂದು ಇದು ವೃತ್ತಾಕಾರದ ಹಿಂಗೆ ಇದು ಮಾಡಿದ್ರೆ ನೀವು ಏನಿದು ಶಂಕುವಿನ ಜಾಲಾಕೃತಿ ಆಗ ಈ ರೀತಿ ಏನು ಮಾಡೋಕೆ ನೀವು ಸಿ ಸಿಲೆ ನೀಟಾಗಿ ತೆಗೆದ್ರೆ ಎರಡು ಮಾರ್ಕ್ಸ್ ಅಂಕಗಳು ನಿಮ್ಗೆ ದೊರೀತಾವು. ಇಪ್ಪತ್ತೆರಡು ಸಂಖ್ಯಾ ವಿನ್ಯಾಸಗಳನ್ನು ಪೂರ್ಣಗೊಳಿಸಿ ಅಂತ ಹೇಳ್ಯಾರ ಅವ್ರು. ಇಲ್ಲಿ ನೋಡ್ರಿ, ಒಂದಿಷ್ಟು ಸಂಖ್ಯೆಗಳನ್ನು ಕೊಟ್ಟಾರ, ಎಂಬತ್ತೆಂಟು ಎಪ್ಪತ್ತೇಳು ಡ್ಯಾಶ್ ಅಂದ್ರೆ ಏನು, ಇಲ್ಲಿ ಹತ್ತತ್ತು ಏನು ಮಾಡ್ಯಾರ, ಹತ್ತತ್ತು ಕಡಿಮೆ ಮಾಡ್ಕೋತ ಹೋಗ್ಯಾರ ನೋಡ. ಹತ್ತು ಇಲ್ಲಿ ಏನು ಮಾಡಿ ಎಂಬತ್ತೆಂಟು ಐತಿ, ಎಂಬತ್ತೆಂಟು ಹತ್ತು ಕಡಿಮೆ ಮಾಡ್ಯಾರ ಅಂದ್ರೆ ಹಾಂ ಸಾರಿ ಮಕ್ಕಳ, ಹನ್ನ ಹತ್ತಲ್ಲ ಹನ್ನೊಂದು ಏನು ಮಾಡ್ಯಾರ ಕಡಿಮೆ ಮಾಡ್ಕೋತ ಬಂದಾರ ನೋಡ್ಲಿ. ಹನ್ನೊಂದ್ರ ಮಗ್ಗಿ ಟೈಪ್ ಮಾಡ್ಯಾರ ಇದನ್ನ. ಹನ್ನೊಂದು ಹನ್ನೊಂದನ್ನು ಕಡಿಮೆ ಮಾಡ್ಕೋತ ಬಂದಾರ. ಹದ್ ಈಗ ಎಂಬತ್ತೆಂಟು ಐತಿ, ಎಂಬತ್ತೆಂಟು ಎಪ್ಪತ್ತೇಳು ಆತು. ಅದ ಮತ್ತು ಅರವತ್ತ ಅರವತ್ತಾರು ಆಗ್ತೈತಿ. ಹೌದಾ? ಅರವತ್ತಾರು ಐವತ್ತೈದು ನಲವತ್ತ ನಾಲ್ಕು, ಈಗ ಏನಾತಿಲ್ಲಿ ಮೂವತ್ತ ಮೂರು. ಈ ರೀತಿ ಏನು ಮಾಡೋಕೆ ನೀವು ಆನ್ಸರನ್ನು ಬರಿಬೇಕು. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಹತ್ತೊಂಬತ್ತು ಇಪ್ಪತ್ತೊಂಬತ್ತು, ಅದೇ ಏನಾಯಿತು ಮೂವತ್ತು, ಹತ್ತತ್ತು ಏನು ಮಾಡ್ಯಾರ ಇಲ್ಲಿ ಇಲ್ಲಿ ಹೆಚ್ಚು ಮಾಡ್ಯಾರ ನೋಡಿ ಹತ್ತತ್ತು. ಹೌದಾ? ಹತ್ತೊಂಬತ್ತು ಇಪ್ಪತ್ತೊಂಬತ್ತು ಮೂವತ್ತೊಂಬತ್ತು ನಲವತ್ತೊಂಬತ್ತು ಐವತ್ತೊಂಬತ್ತು ಅರವತ್ತೊಂಬತ್ತು. ಹೌದಾ? ಈ ರೀತಿನೇ ಏನು ಮಾಡೋಕೆ ನೀವು ಎರಡನ್ನ ಈ ರೀತಿ ಬರೆದ್ರೆ ನಮ್ಗೆ ಎರಡು ಮಾರ್ಕ್ಸ್ ಬರ್ತೈತಿ. ಈಗ ಏನಾಯ್ತು ಇಲ್ಲಿ ಇಲ್ಲಿವರೆಗೆ ಎರಡು ಅಂಕದ ಪ್ರಶ್ನೆಗಳ ಮುಗೀತು. ಈಗ ಮುಖ್ಯ ಪ್ರಶ್ನೆ ಮೂರು. ಈಗ ನಾಲ್ಕು ಅಂಕದ ಪ್ರಶ್ನೆಗಳು. ಇಪ್ಪತ್ತ್ಮೂರನೇ ಪ್ರಶ್ನೆ, ಒಂದು ಸಮಾಜ ಸೇವಾ ಸಂಘವು ಒಂದೂರ ಎಂಬತ್ತು ದಾನಿಗಳಿಂದ ತಲಾ ರು ಒಂದೂರ ಇಪ್ಪತ್ತೆಂಟರಂತೆ ಹಣ ಸಂಗ್ರಹಿಸಿತು. ಸಂಘವು ಈ ಹಣವನ್ನು ಎಂಟು ಶಾಲೆಗಳಿಗೆ ಸಮನಾಗಿ ಹಂಚಿದರೆ ಪ್ರತಿ ಶಾಲೆಗೆ ದೊರೆಯುವ ಹಣವನ್ನು ಕಂಡುಹಿಡಿಯಿರಿ. ಹೌದಾ? ಪ್ರತಿ ಪ್ರತಿಯೊಬ್ಬರು ಎಷ್ಟು ಕೊಟ್ಟಾರಪ್ಪ ಅಂತಂದ್ರೆ ಒಂದೂರ ಎಂಬತ್ತ ಒಂದೂರ ಇಪ್ಪತ್ತೆಂಟು ರೂಪಾಯಿ ಕೊಟ್ಟಾರ. ಒಂದೂರ ಎಂಬತ್ತು ದಾನಿಗಳಿಗೆ ಎಷ್ಟಾಯ್ತು? ಒಂದೂರ ಎಂಬತ್ತು ಮಂದಿ ಏನು ಮಾಡ್ಯಾರ, ಒಬ್ಬೊಬ್ಬರಂತೆ ಒಂದೂರ ಇಪ್ಪತ್ತೆಂಟು ಕೊಟ್ಟಾರ. ಹೌದಾ? ಅವಾಗ ನಾವು ಏನು ಮಾಡ್ಬೇಕು, ಇವನ್ನ ಇವೆರಡು ಏನು ಮಾಡ್ಬೇಕು, ಗುಣಾಕಾರ ಬೇಕು. ಒಬ್ಬರಿಗೆ ಒಂದೂರ ಇಪ್ಪತ್ತೆಂಟು ಕೊಟ್ರೆ ಒಂದೂರ ಎಂಬತ್ತು ಮಂದಿ ಎಷ್ಟು ಕೊಟ್ಟಂಗೆ ಆಯ್ತು ಅನ್ನೋದನ್ನ ನಮ್ಮ ಮೊದಲು ಏನು ಕಂಡು ಹಿಡ್ಕೋಬೇಕು. ಆ ನಂತರ ನಾವೇನು ಮಾಡ್ಬೇಕು, ಎಂಟು ಶಾಲೆಗಳಿಗೆ ಸಮನಾಗಿ ಅವನ್ನ ಏನು ಮಾಡ್ಬೇಕು, ಹಂಚ್ತಾ ಹೋಗ್ಬೇಕು. ಹಂಚ್ತಾ ಹೋಗ್ಬೇಕಂದ್ರೆ ಅಲ್ಲಿ ಏನು ಮಾಡ್ಬೇಕು, ನಾವು ಭಾಗಾಕಾರ ಮಾಡ್ಬೇಕು. ಹೌದಾ? ನೀವು ಯಾವ ರೀತಿ ಬರ್ಕೋಬೇಕಪ್ಪ ಅಂದ್ರೆ ಈ ರೀತಿ ಏನು ಮಾಡ್ಬೇಕು, ನೀವು ಬರ್ಕೋಬೇಕು. ಒಬ್ಬರಿಂದ ಅಂದ್ರೆ ಪ್ರತಿಯೊಬ್ಬರಿಂದ ಸಂಗ್ರಹಿಸಿದ ಹಣ ಎಷ್ಟಪ್ಪ ಅಂತಂದ್ರೆ ಒಂದೂರ ಇಪ್ಪತ್ತೆಂಟು, ಅದೇ ಒಂದೂರ ಇಪ್ಪತ್ತೆಂಟು ರೂಪಾಯಿ. ಒಂದೂರ ಎಂಬತ್ತು ದಾನಿಗಳಿಂದ ಸಂಗ್ರಹಿಸಿದ ಹಣ ಗೊತ್ತಿಲ್ಲ, ಅದನ್ನು ನಾವು ಏನು ಮಾಡ್ಬೇಕು, ಕಂಡು ಹಿಡ್ಬೇಕು. ಅಂದ್ರೆ ಇವೇನು ಮಾಡ್ಬೇಕು, ಗುಣಾಕಾರ ಮಾಡ್ಬೇಕು. ಕ್ರಾಸ್ ಮಲ್ಟಿಪ್ಲಿಕೇಶನ್ ಅಂತ ಕರೀತಾರೆ ಅದಕ್ಕೆ. ನಾವೇನು ಮಾಡ್ಬೇಕು, ಈಗ ಒಂದೂರ ಇಪ್ಪತ್ತೆಂಟು ಇಂಟು ಒಂದೂರ ಎಂಬತ್ತನ್ನು ಮಾಡಿದ್ರೆ ನಿಮ್ಗೆ ಎಷ್ಟು ಬರ್ತೈತಪ್ಪ ಅಲ್ಲೇ ಇಪ್ಪತ್ತ್ಮೂರು ಸಾವಿರದ ನಲ್ವತ್ತು ರೂಪಾಯಿ ಅವರು ಸಂಗ್ರಹಿಸಿದ ಹಣ ಆಗ್ತದೆ. ಹೌದಾ? ಎಂಟು ಶಾಲೆಗಳಿಗೆ ನಾವು ಹಂಚಬೇಕಲ್ಲ, ಅದನ್ನ ಏನು ಮಾಡ್ಬೇಕು, ಎಂಟು ಶಾಲೆಗೆ ಹಂಚಿದ ಹಣ ಇಪ್ಪತ್ತ್ಮೂರು ಸಾವಿರದ ನಲ್ವತ್ತು ರೂಪಾಯಿ. ನೆಕ್ಸ್ಟ್ ಪ್ರತಿ ಶಾಲೆಗೆ ಅಂದ್ರೆ ಪ್ರತಿ ಒಬ್ಬ ಒಂದೊಂದು ಶಾಲೆಗೆ ಎಷ್ಟು ಹಂಚಬೇಕಪ್ಪ ಅಂತಂದಾಗ ನಾವು ಏನು ಮಾಡ್ಬೇಕು, ಎಂಟರಿಂದ ಎಂಟು ಶಾಲೆ ಅದಾವೆ. ಹೌದಾ? ಎಂಟರಿಂದ ನಾವು ಏನು ಮಾಡ್ಬೇಕು, ಭಾಗಾಕಾರ ಮಾಡಬೇಕು. ಇಲ್ಲಿ ನೋಡ್ರಿ, ಭಾಗಾಕಾರ ಮಾಡಿದ್ರೆ ಎಷ್ಟು ಆಗ್ತೈತಪ್ಪ ಇದ್ರ ಆನ್ಸರಪ್ಪ ಅಂತಂದ್ರೆ ನೀವು ಎಂಟರಲ್ಲಿ ಏನು ಮಾಡ್ಬೇಕು, ಭಾಗಾಕಾರ ಮಾಡ್ಕೋತ ಹೋಗ್ಬೇಕು. ಅಂದ್ರೆ ಎಷ್ಟಾಯ್ತಿಲ್ಲ ಆನ್ಸರ್, ಎರಡು ಸಾವಿರದ ಎಂಟುನೂರ ಎಂಬತ್ತು. ಪ್ರತಿ ಶಾಲೆಗೆ ಎಷ್ಟೆಷ್ಟು ಬಂತಪ್ಪ ಅಂತಂದ್ರೆ ಎರಡು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ ಪ್ರತಿ ಒಂದೊಂದು ಶಾಲೆಗೆ ಏನು ಮಾಡ್ತಾ ಹಣ ದೊರೀತು. ಇಪ್ಪತ್ನಾಲ್ಕನೇ ಪ್ರಾಬ್ಲಮ್, ಎಂಟು ಚಾಕ್ಲೇಟಿನ ಪೊಟ್ಟಣಗಳಲ್ಲಿ ಒಟ್ಟು ಏಳ್ನೂರ ಅರವತ್ತೆಂಟು ಚಾಕ್ಲೇಟ್ಗಳಿವೆ. ಪ್ರತಿ ಚಾಕ್ಲೇಟ್ ಪೊಟ್ಟಣದಲ್ಲಿರುವ ಚಾಕ್ಲೇಟ್ಗಳ ಸಂಖ್ಯೆಯನ್ನು ಗರಿಷ್ಠ ಸ್ಥಾನದ ಬೆಲೆಗೆ ಅಂದಾಜು ಮಾಡಿರಿ. ಹೌದಾ? ಎಂಟು ಪಾಕೆಟ್ ಒಳಗೆ ಎಷ್ಟು ಅದಾವ? ಏಳ್ನೂರ ಅರವತ್ತೆಂಟು ಅದಾವು. ಪ್ರತಿ ಚಾಕ್ಲೇಟ್ ಪೊಟ್ಟಣದಾಗ ಎಷ್ಟೆಷ್ಟು ಅದಾವ ಅನ್ನೋದು ನಾವು ಏನು ಮಾಡ್ಬೇಕು? ಕಂಡು ಹಿಡಿಬೇಕು. ಕಂಡು ಹಿಡಿದ ನಂತರ ನಾವು ಏನು ಮಾಡ್ಬೇಕು? ಬಂದ ಉತ್ತರದ ಗರಿಷ್ಠ ಸ್ಥಾನಕ್ಕೆ ನಾವು ಏನು ಮಾಡ್ಬೇಕು? ಅಂದಾಜನ್ನು ಮಾಡಂತ ಹೇಳಿದಾರೆ ಅವರು. ನಾವು ಈಗ ಮೊದಲಿಗೆ ಏನು ಮಾಡ್ಬೇಕು? ಈ ರೀತಿ ಬರ್ಕೋಬೇಕು. ಎಂಟು ಚಾಕ್ಲೇಟಿನ ಪೊಟ್ಟಣಗಳಲ್ಲಿ ಒಟ್ಟು ಚಾಕ್ಲೇಟ್ಗಳು ಎಷ್ಟು ಅದಾವಪ್ಪ ಅಂತಂದ್ರೆ ಏಳು ಸ ಏಳ್ನೂರ ಅರವತ್ತೆಂಟು ಚಾಕ್ಲೇಟ್ ಅದಾವು ಪ್ರತಿಯೊಂದು ಪಾಕೆಟ್ ಒಳಗೆ, ಹೌದಾ? ಪ್ರತಿಯೊಂದು ಪಾಕೆಟ್ ಒಳಗೆ ಎಷ್ಟು ಇರುವ ಚಾಕ್ಲೇಟ್ಸ್ ಎಷ್ಟು ಗೊತ್ತಿಲ್ಲ ನಮಗೆ, ಹೌದಾ? ಗೊತ್ತಿಲ್ಲ ಅಂದಮೇಲೆ ನಾವು ಏನು ಮಾಡಬೇಕು? ಕ್ರಾಸ್ ಮಲ್ಟಿಪ್ಲಿಕೇಶನ್ ಒಂದು ಇಂಟು ಏಳ್ನೂರ ಅರವತ್ತೆಂಟು ಡಿವೈಡೆಡ್ ಬೈ ಆಯ್ತು ಎಷ್ಟು? ಎಂಟು ಪೊಟ್ಟಣಗಳದಾವ, ಹೌದಾ? ಡಿವೈಡೆಡ್ ಬೈ ಎಂಟು ಮಾಡ್ಕೊಂಡ್ರಿ, ಹೌದಾ? ಈಗ ಏನು ಮಾಡೋಕೆ ನಾವು ಕಟ್ತಾವ್ರಿ ಎಂಟು ಒಂದ್ಲೆ ಎಷ್ಟಾತ್ಪ ಅದು? ಎಂಟು ತೊಂಬತ್ತಾರಲೆ ಎಷ್ಟು ಆಕತಿ? ಏಳ್ನೂರ ಅರವತ್ತೆಂಟು ಆಕತಿ. ನಿಮ್ದು ಎಷ್ಟು ಬರ್ತಪ್ಪ ಉತ್ತರಲ್ಲಿ? ಪ್ರತಿ ಪೊಟ್ಟಣದಲ್ಲಿ ಎಷ್ಟು ಚಾಕ್ಲೇಟ್ಗಳದಾವು? ತೊಂಬತ್ತಾರು ಚಾಕ್ಲೇಟ್ಗಳದಾವ, ಹೌದಾ? ನೆಕ್ಸ್ಟ್ ಈಗ ನೆಕ್ಸ್ಟ್ ಇನ್ನೊಂದು ಏನು ಕೇಳ್ಯಾರ ಅವರು? ಗರಿಷ್ಠ ಸ್ಥಾನಕ್ಕೆ ನಾವು ಏನು ಮಾಡೋಕು? ಅಂದಾಜು ಮಾಡ್ಬೇಕು. ಇಲ್ಲಿ ಎಷ್ಟು ಅದಾವ? ಎರಡೇ ಸ್ಥಾನ ಅದಾವ, ಹೌದಾ? ಬಿಡಿ ಹತ್ತು. ಗರಿಷ್ಠ ಸ್ಥಾನ ಯಾವ್ದಾತು ಈಗ? ಹತ್ತಾಯ್ತು. ಹತ್ತರ ಸ್ಥಾನ ಎಷ್ಟು ಇದಾಗ ಎಷ್ಟೈತಿ ಇಲ್ಲಿ? ಒಂಬತ್ತಿದೆ, ಹೌದಾ? ಈಗ ನಾವು ಅಂದಾಜು ಮಾಡ್ಬೇಕು ನೋಡ್ರಿ, ಇಲ್ಲಿ ಸಪ್ರೇಟ್ ಬರ್ಕೋತೀನಿ. ಹಾಂ, ಈ ಗರಿಷ್ಠ ಸ್ಥಾನ ಯಾವ್ದಾತು? ಹತ್ತರ ಸ್ಥಾನ ಆಯ್ತು, ಹೌದಾ? ಹತ್ತರ ಸ್ಥಾನದ ಈ ಸ್ಥಾನದ ನಾವು ಏನು ಮಾಡ್ಬೇಕು? ಅಂದಾಜು ಮಾಡ್ಬೇಕು. ಈ ಸ್ಥಾನ ಅಂದಾಜು ಮಾಡ್ಬೇಕಂದ್ರೆ ಅದ್ರ ಹಿಂದಿನ ಸಂಖ್ಯೆ ನಾವು ಏನು ಮಾಡ್ಬೇಕು? ನೋಡ್ಬೇಕು. ಎಷ್ಟೈತಪ್ಪ ಇದು? ಆರು ಐತಿ. ಆರು ಅಂದ್ರೇನು? ಐದರ್ಕಿಂತ ಏನಾಗೈತಿ ಇದು? ದೊಡ್ಡದಾಗೈತಿ, ಹೌದಾ? ಸಂಖ್ಯೆ ಐದರ್ಕಿಂತ ದೊಡ್ಡದಿತ್ತಂದ್ರೆ ಒಂಬತ್ತು ಹೋಗಿ ಏನಾಕೈತಿ ಅಲ್ಲಿ? ಹತ್ತು ಆಗ್ತೈತಿ. ಐದರ್ಕಿಂತ ಸಣ್ಣದಿತ್ತಂದ್ರೆ ಇದು ಒಂಬತ್ತು ಹಾಗೆ ಇರ್ತದೆ, ಹೌದಾ? ಈಗ ಐದರ್ಕಿಂತ ಏನಾಗೈತಿ ಇದು? ಆರು ದೊಡ್ಡದೈತಿ. ಹಾಗಾಗಿ ಏನಾಕೈತಿ ಇದು? ಒಂಬತ್ತು ಹೋಗಿ ಏನಾಕೈತಿ ಅಲ್ಲಿ? ಹತ್ತು ಆಕತಿ. ಈ ಒಂದು ಸ್ಥಾನದ ನಾವು ಏನು ಮಾಡ್ಬೇಕಲ್ಲಿ? ಜೀರೋ ಅನ್ನ ಬರಿಬೇಕು. ಗರಿಷ್ಠ ಸ್ಥಾನದ ಅಂದಾಜು ಎಷ್ಟಾಯ್ತಪ್ಪ ನಮಗ? ನೂರಾಯಿತು. ಆನ್ಸರ್ ಎಷ್ಟಾಯ್ತು ಇಲ್ಲಿ? ನೂರು. ಈ ರೀತಿ ನೀವೇನು ಮಾಡಬೇಕು? ಆನ್ಸರ ಬರಿಬೇಕಾಗ್ತೈತಿ. ಇಲ್ಲಿಯವರೆಗೆ ವಾರ್ಷಿಕ ಮೌಲ್ಯಾಂಕನ ಪರೀಕ್ಷೆ ಐದನೇ ತರಗತಿಯ ಎರಡು ಅಂಕದ ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳನ್ನು ನಾವೀಗ ಇಲ್ಲಿಯವರೆಗೆ ಬಿಡಿಸಿದೆವು. Thank you.